ಜನ ಕೇಳ್ತಾರೆ ರೈನೋಪ್ಲಾಸ್ಟಿಗೂ ಸೆಪ್ಟೋಪ್ಲಾಸ್ಟಿಗೂ ಏನು ವ್ಯತ್ಯಾಸ ಅಂತ. ಈಗ ಸೆಪ್ಟೋಪ್ಲಾಸ್ಟಿಲಿ ಏನು ಮಾಡ್ತೀವಿ, ಬರೀ ಸೆಪ್ಟಮ್ ಅಂದರೆ ಮೂಗಿನ ಎರಡು ಹೊಳ್ಳೆಗಳ ಮಧ್ಯೆ ಇರುವಂಥ ಒಂದು ಗೋಡೆ, ಅದರಲ್ಲಿ ಡಿವಿಯೇಷನ್ ಇತ್ತಂದರೆ ಅಥವಾ ಒಂದು ಕಡೆ ಹೊಳ್ಳೆ ತುಂಬ ಸಣ್ಣ ಆಗಿ ಇನ್ನೊಂದು ಕಡೆ ತುಂಬ ಗ್ಯಾಪ್ ಇದ್ದಾಗ ಏನಾಗುತ್ತೆ, ಉಸಿರಾಡೋಕ್ಕೆಲ್ಲ ತೊಂದರೆ ಆಗ್ತಾ ಇರುತ್ತೆ. ಆವಾಗ ಅದನ್ನ ಸ್ಟ್ರೈಟ್ ಮಾಡೋದು, ರೀಶೇಪ್ ಮಾಡೋದು, ಅದನ್ನು ಮಾತ್ರ ಮಾಡಿದರೆ ಅದನ್ನ ಸೆಪ್ಟೋಪ್ಲಾಸ್ಟಿ ಅಂತೀವಿ. ರೈನೋಪ್ಲಾಸ್ಟಿ ಅಂತಂದ್ರೆ ಏನು, ಇದ್ರ ಜೊತೆಗೆ ನಾವು ಮೂಗಿನ ಶೇಪನ್ನು ಸರಿ ಮಾಡಿದರೆ, ಅಂದರೆ ಸೊಟ್ಟ ಇರೋ ಮೂಗು ಅಥವಾ ಟಿಪ್ಪು ಕೆಳಗೆ ಬಂದಿರುತ್ತೆ ಅಥವಾ ತುಂಬ ಅಗಲ ಇರುತ್ತೆ ಅಥವಾ ಮೂಗು ಒಂಥರ ಒಳಗೆ ಹೋದಾಗಿರುತ್ತೆ, ಹಾಗಿದ್ದಾಗ ಮಾಡಿಸ್ಕೊಳ್ಳೋ ಅಂಥದ್ದನ್ನು ನಾವು ರೈನೋಪ್ಲಾಸ್ಟಿ ಅಂತ ಕರಿತೀವಿ. ರೈನೋಪ್ಲಾಸ್ಟಿ ಜೊತೆಗೆ ನೂರರಲ್ಲಿ ತೊಂಬತ್ತೈದು ಭಾಗ ಪೇಷಂಟ್ಸಲ್ಲಿ ನಾವು ಸೆಪ್ಟೋಪ್ಲಾಸ್ಟಿನೂ ಸಹಿತ ಮಾಡಿರ್ತೀವಿ. ರೈನೋಪ್ಲಾಸ್ಟಿನ ಬರೀ ಮುಖ ಚಂದ ನೋಡೋದಕ್ಕೆ ಮಾತ್ರ ಮಾಡಿಸ್ಕೋಬೇಕಂತಲ್ಲ, ನಿಮಗೆ ಬೇರೆ ತೊಂದರೆಗಳಿದ್ರೂ ರೈನೋಪ್ಲಾಸ್ಟಿ ಸರ್ಜರಿನ ಮಾಡಿಸ್ಕೋಬೋದು. ಈಗ ಗಾಯ, ಚಿಕ್ಕ ವಯಸ್ಸಲ್ಲಿ ಗಾಯಗಳಾಗಿ ಮೂಗಿನ ಫ್ರ್ಯಾಕ್ಚರ್ ಆಗಿರ್ಬೋದು, ಅದರಿಂದ ಮೂಗಿನ ಶೇಪ್ ಚೇಂಜ್ ಆಗಿರುತ್ತೆ. ಅಥವಾ ಹುಟ್ಟನೇನೆ ಕೆಲವೊಬ್ಬರಿಗೆ ಮೂಗಿನ ಶೇಪ್ ವ್ಯತ್ಯಾಸ ಇರ್ಬೋದು ತುಂಬ ಬೇರೆಯವ್ರಿಗಿಂತ, ಅದರಿಂದ ನಿಮ್ಮದು ಕಾನ್ಫಿಡೆನ್ಸ್ ಎಲ್ಲ ತುಂಬ ಕಡಿಮೆ ಇರುತ್ತೆ. ದೇರ್ಫೋರ್ ಈ ಸಣ್ಣ ಪ್ರೊಸೀಜರ್ ಮಾಡಿಸ್ಕೊಳ್ಳೋದ್ರಿಂದ ನಿಮ್ಮದು ಕಾನ್ಫಿಡೆನ್ಸು ಇಂಪ್ರೂವ್ ಆಗುತ್ತೆ, ಉಸಿರಾಡೋಕ್ಕೂ ಇಂಪ್ರೂವ್ ಆಗಿ we can have a better life. ಮುಂದಿನ ವಿಡಿಯೋದಲ್ಲಿ ರೈನೋಪ್ಲಾಸ್ಟಿ ಸರ್ಜರಿ ಹೇಗೆ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. Thank you.